ಹಲೋ, ಹಾಯ್, ನಮಸ್ಕಾರ ಎಲ್ರಿಗೂ. ನಾನು ನಿಮ್ಮ Ashwini vishwanath. ಎಲ್ರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನಿವತ್ತು ನಿಮ್ಗೆ ಹೇಳಲು ಹೊರಟಿರುವಂತ ಕತೆ ಅಲ್ಲಾವುದ್ದೀನ್ ಖಿಲ್ಜಿಯ ಲವ್ ಸ್ಟೋರಿ. ದೆಹಲಿ ಸುಲ್ತಾನರು ಅನ್ನುವಂಥದ್ದು ಮಧ್ಯಕಾಲೀನ ಭಾರತದ ಇತಿಹಾಸದಲ್ಲಿ ಆಳ್ವಿಕೆ ಮಾಡಿದಂತ ಪ್ರಸಿದ್ಧವಾದಂತ ಒಂದು ಮನೆತನ. ಸಾವಿರದ ಇನ್ನೂರ ಆರರಿಂದ ಸುಮಾರು ಸಾವಿರದ ಐನೂರ ಇಪ್ಪತ್ತಾರರವರೆಗೆ ಮೂರು ಶತಕಗಳ ಕಾಲ ಆಳ್ವಿಕೆಯನ್ನ ಮಾಡಿ ಹೋಗುತ್ತೆ. ಐದು ಮನೆತನಗಳು ಇಲ್ಲಿ ಆಳ್ವಿಕೆಯನ್ನ ಮಾಡುತ್ತೆ. ಗುಲಾಮಿ ಸಂತತಿ, ಖಿಲ್ಜಿ ಸಂತತಿ, ತುಗುಲಕ್ ಸಂತತಿ, ಸೈಯದ್ ಸಂತತಿ ಹಾಗೂ ಲೋಧಿ ಸಂತತಿ. ಈ ಎಲ್ಲಾ ಸಂತತಿಗಳಲ್ಲಿ ಮುಖ್ಯವಾಗಿ ಬರೋನೆ ಒಂದು ಸಂತತಿ ಯಾವ್ದಪ್ಪ ಅಂತಂದ್ರೆ ಖಿಲ್ಜಿ ಸಂತತಿ. ಅತ್ಯಂತ ಕಡಿಮೆ ಕಾಲಾವಧಿಯಲ್ಲಿ ಆಳ್ವಿಕೆ ಮಾಡಿದಂತ ಸಂತತಿ ಖಿಲ್ಜಿ ಸಂತತಿ. ನಿಮ್ಮ ನಂಬ್ತಿರೋ ಬಿಡ್ತಿರೋ, ಸಾವಿರದ ಇನ್ನೂರ ತೊಂಬತ್ತರಿಂದ ಸಾವಿರದ ಮುನ್ನೂರ ಇಪ್ಪತ್ತು ಕೇವಲ ಮೂವತ್ತು ವರ್ಷಗಳ ಕಾಲ ಆಳ್ವಿಕೆಯನ್ನ ಮಾಡಿ ಎಲ್ಲರೂ ಕೂಡ ನೆನಪಿನಲ್ಲಿ ಇಟ್ಟುಕೊಳ್ಳುವಂತ ಒಂದು ಇತಿಹಾಸವನ್ನ ಸೃಷ್ಟಿ ಮಾಡಿ ಹೋಗಿದ್ದಾರೆ ಅಂದ್ರೆ ಅದು ತಪ್ಪಾಗಲ್ಲ. ಅಂತ ಒಂದು ಕಾಲಘಟ್ಟದಲ್ಲೇ ಬರೋನೆ ಅಲ್ಲಾವುದ್ದೀನ್ ಖಿಲ್ಜಿ. ಅಲ್ಲಾವುದ್ದೀನ್ ಖಿಲ್ಜಿಯನ್ನ ನಾವು ಇತಿಹಾಸದಲ್ಲಿ ಸಿಕಂದರ್ ಎ ಸಹಾನಿ ಅಂತ ಕರಿತೀವಿ, ಅಲೆಕ್ಸಾಂಡರ್ ಸೆಕೆಂಡ್ ಅಂತ ಕರಿತೀವಿ. ಈ ರೀತಿಯಾಗಿ ಹೆಸರನ್ನ ಪಡ್ಕೊಂಡಂತ ಅಲ್ಲಾವುದ್ದೀನ್ ಖಿಲ್ಜಿ ಒಬ್ಬ ಹೆಣ್ಣು ಬಾಕ ವ್ಯಕ್ತಿ ಅಂತಂದ್ರೆ ನಂಬ್ತೀರಾ? ನಂಬಲೇಬೇಕು. ಇತಿಹಾಸದಲ್ಲಿ ಅಲ್ಲಾವುದ್ದೀನ್ ಖಿಲ್ಜಿಯ ದಿಗ್ವಿಜಯಗಳನ್ನ ಒಂದು ಪಟ್ಟಿ ಮಾಡಿದ್ರೆ ಅಲ್ಲಾವುದ್ದೀನ್ ಖಿಲ್ಜಿಯ ಒಂದು ಹೆಣ್ಣು ಬಾಕತನದಿಂದ ಅವನ ವ್ಯಕ್ತಿತ್ವವನ್ನ ನಾವು ಅತ್ಯಂತ ಕೀಳು ಮಟ್ಟದಲ್ಲಿ ಅಳಿತಾ ಹೋಗ್ತೀವಿ. ಇತಿಹಾಸಕಾರರಾದಂತ ಬರಾನಿ ಆಗಿರ್ಬೋದು, ಇತಿಹಾಸಕಾರರಾದಂತ ಫೆರಿಸ್ತಾ ಆಗಿರ್ಬೋದು, ಅಲ್ಲಾವುದ್ದೀನ್ ಖಿಲ್ಜಿಯ ವ್ಯಕ್ತಿತ್ವದ ಬಗ್ಗೆ ಹೇಳ್ತಾ ಹೋಗ್ತಾರೆ. ಬಾಲ್ಯದಲ್ಲಿ ಅಲ್ಲಾವುದ್ದೀನ್ ಖಿಲ್ಜಿಯ ಹೆಸರು ಆಲಿ ಗುರ್ಷಫ್ ಎಂದಾಗಿರುತ್ತೆ. ಆಲಿ ಗುರ್ಷಫ್ನನ್ನ ತಂದೆಯಾದಂತ ಶಿಹಾಬುದ್ದೀನ್ ಅವರು ತನ್ನ ಸೋದರನಾದಂತ ಜಲಾಲುದ್ದೀನ್ ಖಿಲ್ಜಿಯ ಬಳಿ ಸಾಕಿ ಬೆಳೆಸ್ತಾ ಇರ್ತಾರೆ. ಜಲಾಲುದ್ದೀನ್ ಖಿಲ್ಜಿ ಅವರು ಈಗಾಗ್ಲೇ ಗುಲಾಮಿ ಸಂತತಿಯನ್ನ ಸಂಪೂರ್ಣವಾಗಿ ನಿರ್ನಾಮ ಮಾಡಿ ಖಿಲ್ಜಿ ಅನ್ನುವಂತ ಹೊಸ ಮನೆತನವನ್ನ ಸ್ಥಾಪನೆ ಮಾಡಿ ಖಿಲ್ಜಿ ಕ್ರಾಂತಿಯನ್ನ ಈಗಾಗ್ಲೇ ಆರಂಭ ಮಾಡಿರ್ತಾರೆ. ಇತ್ತ ಕಡೆ ಖಿಲ್ಜಿ ಮನೆತನವನ್ನ ನಡೆಸ್ಕೊಂಡು ಹೋಗ್ತಾ ಇರುವಂತ ಎಪ್ಪತ್ತು ವಯಸ್ಸಿನ ಜಲಾಲುದ್ದೀನ್ ಖಿಲ್ಜಿಯರವರು ಆಲಿ ಗುರ್ಷಫ್ ಮತ್ತು ಅವನ ತಮ್ಮನಾದಂತ ಉಲುಗು ಖಾನ್ ಇಬ್ಬರನ್ನು ಕೂಡ ಸಾಕ್ತಾ ಇರ್ತಾರೆ. ಜೊತೆಗೆ ಖಾರ ಮತ್ತು ಮಾಣಿಕ್ಪುರ್ ನಗರದ ರಾಜ್ಯಪಾಲರನ್ನಾಗಿ ಮಾಡಿರ್ತಾರೆ. ಆಲಿ ಗುರ್ಷಫ್ ಮತ್ತು ಉಲುಗು ಖಾನ್ ಯಾವುದೇ ಒಂದು ದಂಡಯಾತ್ರೆಗಳನ್ನ ಮಾಡಬೇಕಾದ್ರೂ ಜಲಾಲುದ್ದೀನ್ ಖಿಲ್ಜಿಯವರ ಒಂದು ಪರ್ಮಿಷನ್ ತಗೊಳ್ಳೇಬೇಕಾಗಿರುತ್ತೆ. ಯಾಕಂದ್ರೆ ಸೋದರ ಮಾವ ಜಲಾಲುದ್ದೀನ್ ಖಿಲ್ಜಿ ಆದ್ರೂ ಕೂಡ ಅಂದಿನ ಖಿಲ್ಜಿ ಮನೆತನದ ಸುಲ್ತಾನ ಯಾರಾಗಿರ್ತಾರೆ ಅಂದ್ರೆ ಜಲಾಲುದ್ದೀನ್ ಖಿಲ್ಜಿ. ಜಲಾಲುದ್ದೀನ್ ಖಿಲ್ಜಿ ಅವರು ತನ್ನ ಸೋದರಳಿಯನಾದಂತ ಆಲಿ ಗುರ್ಷಫ್ನ ಮೇಲೆ ಅತೀವವಾದಂತ ಪ್ರೀತಿ, ಅತೀವವಾದಂತ ನಂಬಿಕೆಯನ್ನ ಹೊಂದಿರ್ತಾರೆ. ಇತ್ತ ಕಡೆ ಆಲಿ ಗುರ್ಷಫ್ನಿಗೆ ತನ್ನ ಮಾವನ ಪಟ್ಟವನ್ನ ಅಂದ್ರೆ ಸಿಂಹಾಸನವನ್ನ ಪಡ್ಕೊಳ್ಳೇಬೇಕು, ನಾನು ಖಿಲ್ಜಿ ಮನೆತನದ ಪ್ರಸಿದ್ಧ ದೊರೆಯಾಗ್ಬೇಕು ಅನ್ನುವಂತ ಆಸೆ ಒಂದು ಕಡೆ ಇರುತ್ತೆ. ಹಾಗಾಗಿ ಆಲಿ ಗುರ್ಷಫ್ನು ಸಾವಿರದ ಇನ್ನೂರ ತೊಂಬತ್ತ ಎರಡರಲ್ಲಿ ದೇವಗಿರಿಯ ರಾಮಚಂದ್ರನ ಮೇಲೆ ದಂಡಯಾತ್ರೆಗೆ ಹೋಗ್ತಾನೆ. ನೆನ್ಪಿಟ್ಕೊಳ್ಳಿ, ದೇವಗಿರಿಯ ರಾಮಚಂದ್ರನ ಮೇಲೆ ಅವನು ದಂಡಯಾತ್ರೆಗೆ ಹೋಗ್ಬೇಕಾದ್ರೆ ಅವನು ಯಾರ ಪರ್ಮಿಷನ್ ನ ಕೇಳ್ಬೇಕಿತ್ತು? ತನ್ನ ಮಾವನಾದಂತ ಜಲಾಲುದ್ದೀನ್ ಖಿಲ್ಜಿಯ ಪರ್ಮಿಷನ್ ಅನ್ನ ಕೇಳ್ಬೇಕಿತ್ತು. ಆದ್ರೆ ಅಲ್ಲಾವುದ್ದೀನ್ ಖಿಲ್ಜಿ ಇಲ್ಲಿ ಮಾಡಿದಂತ ಮೊಟ್ಟ ಮೊದಲ ಕೆಲಸವೇ ಯಾವ್ದಪ್ಪ? ಜಲಾಲುದ್ದೀನ್ ಖಿಲ್ಜಿಯ ಪರ್ಮಿಷನ್ ಅನ್ನ ಕೇಳೋದಿಲ್ಲ.
ಯಾಕಂತಂದ್ರೆ ಈಗಾಗಲೇ ಆಲಿ ಗುರ್ಷಫ್ನ ತಲೆಗೆ ಬಂದಿರುತ್ತೆ. ಏನದು ಅಂತಂದ್ರೆ, ತನ್ನ ಮಾವನ ಪರ್ಮಿಷನ್ ನ ಕೇಳ್ಕೊಂಡು ಹೋಗ್ತಿದ್ರೆ ನಾನು ಇನ್ನ ಅವನ ಅಡಿಯಾಳಾಗಿ ಇರ್ಬೇಕಾಗತ್ತೆ, ಆದ್ರಿಂದ ನಾನು ತನ್ನ ಮಾವನ ಪರ್ಮಿಷನ್ ಅನ್ನ ತಗೊಳ್ಳೋದಿಲ್ಲ ಅಂತ ನಿರ್ಧರಿಸಿ ದೇವಗಿರಿಯ ರಾಜ ರಾಮಚಂದ್ರನ ಮೇಲೆ ಯುದ್ಧಕ್ಕೆ ಹೋಗೇ ಬಿಡ್ತಾನೆ ಆಲಿ ಗುರ್ಷಫ್. ಆಲಿ ಗುರ್ಷಫ್ ಸಾವಿರದ ಇನ್ನೂರ ತೊಂಬತ್ತ ಆರರಲ್ಲಿ ದೇವಗಿರಿಯ ರಾಮಚಂದ್ರನ ಮೇಲೆ ಯುದ್ಧಕ್ಕೆ ರಾಮಚಂದ್ರನನ್ನ ಸೋಲಿಸಿ ಅಲ್ಲಿದ್ದಂತ ಚಿನ್ನ, ಬೆಳ್ಳಿ, ಮುತ್ತು, ರತ್ನ, ವಜ್ರ, ವೈಡೂರ್ಯ ಸೇರಿದಂತೆ ಸಂಪತ್ತನ್ನ ದೋಚಿಕೊಂಡು ಅಲ್ಲಾವುದ್ದೀನ್ ಖಿಲ್ಜಿ ತಾನು ರಾಜ್ಯಪಾಲನಾಗಿ ಮುನ್ನಡೆಸುತ್ತಿದ್ದಂತ ನಗರವಾದಂತ ಕಾರಾನಗರಕ್ಕೆ ಬಂದು ನಿಲ್ತಾನೆ.
ಹೋಗಿ ತನ್ನ
ಕಾರಾನಗರಕ್ಕೆ ಬಂದು ನಿಲ್ಲುವಂತ ಒಂದು ಮಾರ್ಗ ಮಧ್ಯದಲ್ಲಿ ಅವನು ಹೊತ್ತು ತರುತ್ತಿದ್ದಂತ ಸಂಪತ್ತನ್ನೆಲ್ಲ ನಡು ಮಾರ್ಗದಲ್ಲಿ ಬರುವಂತ ಎಲ್ಲಾ ರಾಜರಿಗೂ ಕೂಡ ಬಿಸ್ಕೆಟ್ ಎಸಿತಾರಲ್ಲ, ನಾಯಿಗೆ ಬಿಸ್ಕೆಟ್ ಹಾಕ್ತಾರಲ್ಲ, ಆ ರೀತಿ ಆ ಸಂಪತ್ತನ್ನೆಲ್ಲ ಎಸ್ಕೊಂಡು ಬಂದಿರ್ತಾನೆ.
ಇದ್ದಂತ
ಏನಕ್ಕೆ ಆ ಸಂಪತ್ತನ್ನ ಎಸ್ಕೊಂಡ್ ಬಂದಿರ್ತಾನೆ ಅಂತ ಮುಂದೆ ಹೇಳ್ತೀನಿ, ಕಾತುರವಾಗಿ ಕಾಯ್ತಾ ಇರಿ. ಇತ್ತ ಕಡೆ ಆಲಿ ಗುರ್ಷಫ್ ತನ್ನ ಪ್ರೀತಿಯ ಅಳಿಯನಾದಂತ ಆಲಿ ಗುರ್ಷಫ್ ತನ್ನ ಪರ್ಮಿಷನ್ ಅನ್ನ ಕೇಳದೆ ದೇವಗಿರಿಯ ಮೇಲೆ ಯುದ್ಧಕ್ಕೆ ಹೋಗಿರೋದು ಜಲಾಲುದ್ದೀನ್ ಖಿಲ್ಜಿ ಅವರಿಗೆ ಗೊತ್ತಾಗಿರುತ್ತೆ.
ತನ್ನ ಒಂದು
ಜಲಾಲುದ್ದೀನ್ ಖಿಲ್ಜಿ ಅತ್ಯಂತ ಕೆಂಡಮಂಡಲದಿಂದ ಕೋಪಗೊಳ್ತಾರೆ. ಕೋಪಗೊಂಡಿರುವಂತ ವಿಚಾರ ಅಲಿ ಗುರ್ಷಫ್ನಿಗೆ ತಿಳಿಯುತ್ತೆ. ಅಲಿ ಗುರ್ಷಫ್ ಒಂದು ಯೋಚನೆಯನ್ನ ಮಾಡ್ತಾನೆ.
ಇಂದ
ಜಲಾಲುದ್ದೀನ್ ಖಿಲ್ಜಿಯ ಒಂದು ಸಿಂಹಾಸನವನ್ನ ಪಡಿಲೇಬೇಕು ಅಂತ ಯೋಚನೆ ಮಾಡಿಯೇ ಅವನು ದೇವಗಿರಿಯ ಮೇಲೆ ಯುದ್ಧಕ್ಕೆ ಹೋಗಿದ್ದು. ಜಲಾಲುದ್ದೀನ್ ಖಿಲ್ಜಿಯನ್ನ ಸಾಯಿಸಲೇಬೇಕು ಅಂತ ತೀರ್ಮಾನ ಮಾಡಿ ತನ್ನ ಮಾವ ಜಲಾಲುದ್ದೀನ್ ಖಿಲ್ಜಿಗೆ ಒಂದು ಪತ್ರವನ್ನ ಬರೀತಾನೆ ಆಲಿ ಗುರ್ಷಫ್. ಮಾವನವರೇ, ನನ್ನಿಂದ ತಪ್ಪಾಯಿತು, ನಿಮ್ಮ ಅನುಮತಿಯನ್ನ ಬೇಡದೆ ನಾನು ದೇವಗಿರಿಯ ರಾಮಚಂದ್ರನ ಮೇಲೆ ಯುದ್ಧಕ್ಕೆ ಹೋಗಿದ್ದು ತಪ್ಪು.
ನಾನು
ನೀವು ದಯಮಾಡಿ ಕಾರಾನಗರಕ್ಕೆ ಬಂದ್ರೆ ನಾನು ನಿಮ್ಮಲ್ಲಿ ಕ್ಷಮೆಯನ್ನ ಕೇಳುತ್ತೇನೆ ಹಾಗೂ ರಾಮಚಂದ್ರನಿಂದ ತಂದಂತ ಎಲ್ಲಾ ಸಂಪತ್ತನ್ನು ಕೂಡ ನಿಮಗೆ ಕೊಡುತ್ತೇನೆ ಎಂದು ಆಲಿ ಗುರ್ಷಫ್ ಜಲಾಲುದ್ದೀನ್ ಖಿಲ್ಜಿಗೆ ಪತ್ರವನ್ನ ಬರೀತಾನೆ. ಎಷ್ಟಾದ್ರೂ ಸಾಕು ಅಳಿಯ ಅಲ್ವಾ, ಪ್ರೀತಿ ಅನ್ನುವಂಥದ್ದು ಸ್ವಲ್ಪ ಜಾಸ್ತಿ ಇತ್ತು. ಹಾಗಾಗಿ ಅಲ್ಲಾವುದ್ದೀನ್ ಖಿಲ್ಜಿ ಕ್ಷಮೆಯನ್ನ ಕೇಳೋದಕ್ಕೆ ಕರೀತಿದ್ದಾರೆ ಅಂತ ತೀರ್ಮಾನ ಮಾಡಿ ಜಲಾಲುದ್ದೀನ್ ಖಿಲ್ಜಿ ಕಾರಾನಗರಕ್ಕೆ ಧಾವಿಸಿ ಓಡಿ ಬರ್ತಾ ಇರ್ತಾರೆ ತನ್ನ ಸೈನಿಕರೊಡನೆ. ಸೈನಿಕರೊಡನೆ ಬರ್ತಿದ್ದಾರೆ ಜಲಾಲುದ್ದೀನ್ ಖಿಲ್ಜಿ ಅಂತ ತಿಳಿದಂತಹ ಅಲಿ ಗುರ್ಷಫ್ ಮತ್ತೊಂದು ತಂತ್ರವನ್ನ ಹೂಡ್ತಾನೆ. ಸೈನಿಕರೊಂದಿಗೆ ಬಂದ್ರೆ ಜಲಾಲುದ್ದೀನ್ ಖಿಲ್ಜಿಯನ್ನ ಸಾಯಿಸೋದು ತುಂಬಾ ಕಷ್ಟ. ಹಾಗಾಗಿ ಮತ್ತೊಂದು ಪತ್ರವನ್ನ ಬರೀತಾನೆ ಅಲಿ ಗುರ್ಷಫ್.
ನಾನು ನಾನು
ನಿಮ್ಮೊಡನೆ ಕ್ಷಮೆಯನ್ನ ಕೇಳಬೇಕು, ನಿಮ್ಮೊಡನೆ ಆಪ್ತ ಸಮಾಲೋಚನೆಯನ್ನ ಮಾಡಬೇಕು, ನಿಮ್ಮ ಎಲ್ಲಾ ಸೈನಿಕರು ಬಂದ್ರೆ ನನಗೆ ಅವರ ಮುಂದೆ ಮುಜುಗರ ಆಗುತ್ತದೆ, ದಯಮಾಡಿ ನೀವು ಒಬ್ಬರೇ ಬಂದ್ರೆ ನಾನು ನಿಮ್ಮ ಬಳಿ ಕ್ಷಮೆಯನ್ನ ಕೇಳುತ್ತೇನೆ ಹಾಗೂ ನಾನು ದೇವಗಿರಿಯಿಂದ ತಂದಂತ ಎಲ್ಲಾ ಸಂಪತ್ತನ್ನ ನಿಮಗೆ ಕೊಡುತ್ತೇನೆ ಎಂದು ಮತ್ತೊಂದು ಪತ್ರ ಬರೀತಾನೆ.
ಜಲಾಲು
ಜಲಾಲುದ್ದೀನ್ ಖಿಲ್ಜಿಯ ಬುದ್ಧಿಗೆ ಅದೇನು ಬಡಿದಿತ್ತೋ ಗೊತ್ತಿಲ್ಲ. ಆಯ್ತು, ತನ್ನ ಅಳಿಯನ ಪ್ರೀತಿಗೆ ಮಾರು ಹೋದಂತ ಜಲಾಲುದ್ದೀನ್ ಖಿಲ್ಜಿ ಆಯ್ತು ಅಂತ ಹೇಳಿ ತಾನೊಬ್ಬನೇ ಬರ್ತಾನೆ ಕಾರಾನಗರಕ್ಕೆ.
ಆಯಿತು
ಇತ್ತ ಯೋಜಿಸಿದಂತೆ ಜಲಾಲುದ್ದೀನ್ ಖಿಲ್ಜಿಯನ್ನ ಪ್ರೀತಿಯಿಂದ ಅಲಿ ಗುರ್ಷಫ್ ಆಲಂಗಿಸಿ ಅವನ ಕಾಲನ್ನ ಚುಂಬಿಸಿ ಸ್ವಾಗತಿಸುತ್ತಾನೆ.
ಜಲ
ಇದನ್ನ ಕಣ್ಣು ತುಂಬಿಕೊಂಡಂತ ಜಲಾಲುದ್ದೀನ್ ಖಿಲ್ಜಿ ಏನೋ ತಿಳಿದೆ ನನ್ನ ಅಳಿಯ ತಪ್ಪನ ಮಾಡಿದಾನೆ ಅಂತ ಅನ್ಕೋತಾರೆ.
ಏನೋ
ಆದ್ರೆ ಮುಂದುವರೆದು ಮತ್ತೊಮ್ಮೆ ಜಲಾಲುದ್ದೀನ್ ಖಿಲ್ಜಿಯನ್ನ ಅಲಾವುದ್ದೀನ್ ಖಿಲ್ಜಿ ಆಲಿಂಗಿಸೋದಕ್ಕೆ ಹೋಗಿ ತನ್ನ ಕತ್ತಿಯಿಂದ ತನ್ನ ಮಾವನು ಅಂತನೂ ಕಾಣದೆ ಜಲಾಲುದ್ದೀನ್ ಖಿಲ್ಜಿಯನ್ನ ಸಾಯಿಸ್ತಾನೆ.
ಮತ್ತು
ಹೀಗೆ ಇತಿಹಾಸದಲ್ಲಿ ತನ್ನ ಮಾವನನ್ನ ಸಾಯಿಸಿ ಅಧಿಕಾರಕ್ಕೆ ಬರೋನೇ ಯಾರಪ್ಪ ಅಂತಂದ್ರೆ ಅಲ್ಲಾವುದ್ದೀನ್ ಖಿಲ್ಜಿ.
ತನ್ನ ಮಾವ
ಇವನನ್ನ ಅಲೆಕ್ಸಾಂಡರ್ ಸೆಕೆಂಡ್ ಅಂತ ಕರಿತೀವಿ ಸಾವಿರದ ಇನ್ನೂರ ತೊಂಬತ್ತ ಆರರಲ್ಲಿ. ಈಗ ಒಂದು ನಿಮ್ಗೆ ಯೋಚನೆ ಬರ್ತಾ ಇರ್ತಲ್ವಾ, ಆ ಸಂಪತ್ತನ್ನ ಯಾಕೆ ಅವನು ಮಾರ್ಗ ಮಧ್ಯದಲ್ಲಿ ಬರುವಂತ ಎಲ್ಲಾ ರಾಜಮನೆತನಗಳಿಗೂ ಹಂಚಿ ಬಂದಿದ್ದ ಅಂತ ಹೇಳ್ತೀನಿ, ಕೇಳಿಸ್ಕೊಳ್ಳಿ.
ಈಗ ಆ ಸಂಪತ್ತನ್ನು
ಈಗ ಜಲಾಲುದ್ದೀನ್ ಖಿಲ್ಜಿಯನ್ನ ಅಲಿ ಗುರ್ಷಫೇ ಸಾಯಿಸಿದ್ದು ಅನ್ನುವಂತಹದ್ದು ಎಲ್ರಿಗೂ ಕೂಡ ಗೊತ್ತಿರುತ್ತೆ. ಯಾಕೆಂದ್ರೆ ಅವನ ಖಿಲ್ಜಿಯ ಸೈನಿಕರಿಗೆ ಗೊತ್ತಿರುತ್ತೆ ಅಲಿ ಗುರ್ಷಫ್ನನ್ನ ಭೇಟಿ ಮಾಡಲು ನಮ್ಮನ್ನೆಲ್ಲ ಬಿಟ್ಟು ಹೋಗ್ತಿದ್ದಾನೆ ಅಂತ.
ಸೈನ್ಯ
ಸೊ ಆದ್ರಿಂದ ಅಲಿ ಗುರ್ಷಫ್ನೇ ಜಲಾಲುದ್ದೀನ್ ಖಿಲ್ಜಿಯನ್ನ ಕೊಂದಿದ್ದು ಅಂತ ಎಲ್ರಿಗೂ ಗೊತ್ತಿರುತ್ತೆ.
ಆದ್ರಿಂದ
ಇದನ್ನ ನಾನು ಹೇಗಾದ್ರೂ ತಡಿಬೇಕು ಹಾಗೂ ನನ್ನ ಎದುರಾಳಿಯಾಗಿ ಯಾರು ಕೂಡ ಹೋರಾಟವನ್ನ ಮಾಡಬಾರ್ದು ಅಂತ ತೀರ್ಮಾನಿಸಿ ಅವನು ಮಾರ್ಗ ಮಧ್ಯದಲ್ಲಿ ಬರುವಂತ ತನ್ನ ಯಾರ್ಯಾರು ಎದುರಾಳಿಯಾಗಿ ನಿಂತ್ಕೋಬಹುದು, ಇನ್ನು ಜಲಾಲುದ್ದೀನ್ ಖಿಲ್ಜಿಯನ್ನ ಸಾಯಿಸಿ ಅಧಿಕಾರಕ್ಕೆ ಬಂದೆ ಅಂತ ನನ್ನನ್ನ ಯಾರು ಪ್ರಶ್ನೆ ಮಾಡ್ಬೋದು ಅನ್ನುವಂತ ಕಾರಣಕ್ಕೆ ಮಾರ್ಗ ಮಧ್ಯದಲ್ಲಿ ಬರುವಂತ ಎಲ್ಲಾ ರಾಜರಿಗೂ ಕೂಡ ಒಂದಿಷ್ಟಿಷ್ಟು ಇಷ್ಟಿಷ್ಟು ಅಂತ ಸಂಪತ್ತನ್ನ ಹಂಚಿ ಬಂದಿರ್ತಾನೆ.
ತನ್ನ ಇನ್ನು ಜಲ
ಈ ನಾಯಿಗಳಿಗೆ ಬಿಸ್ಕೆಟ್ ಹಾಕಿದ್ರೆ ಹೇಗೆ ಸುಮ್ನೆ ಇರುತ್ತೆ ಅಲ್ವಾ, ಆ ರೀತಿಯಾಗಿ ಅವನು ಏನ್ ಮಾಡ್ತಾನಪ್ಪ ಅಂದ್ರೆ ಎಲ್ಲಾ ಸಂಪತ್ತನ್ನ ಅಲ್ಲಿ ಹಂಚಿ ಬಂದಿರ್ತಾನೆ. ಇತ್ತ ಕಡೆ ಜಲಾಲುದ್ದೀನ್ ಖಿಲ್ಜಿಯನ್ನ ಸಾಯಿಸಿದ ನಂತರ ಯಾವೊಬ್ಬ ರಾಜನು ಕೂಡ ಇದಕ್ಕೆ ಪ್ರಶ್ನೆ ಮಾಡಿರುವುದಿಲ್ಲ. ಯಾಕಂದ್ರೆ ಆಲಿ ಗುರ್ಷಫ್ ಹಾಕಿದಂತ ಬಿಸ್ಕೆಟ್ ಅನ್ನ ಅಂದು ಪ್ರಶ್ನೆ ಮಾಡಬೇಕಾಗಿದ್ದಂತ ಎಲ್ಲಾ ರಾಜರು ಕೂಡ ತಿಂದಿರ್ತಾರೆ. ಇದರಿಂದ ಅವ್ರು ಯಾರು ಕೂಡ ಪ್ರಶ್ನೆ ಮಾಡಿರೋದಿಲ್ಲ. ಇತ್ತ ಕಡೆ ಸಾವಿರದ ಇನ್ನೂರ ತೊಂಬತ್ತ ಆರರಲ್ಲಿ ಆಲಿ ಗುರ್ಷಫ್ ಅಲ್ಲಾವುದ್ದೀನಿಯಾ ವಾದಿನ್ ಮಹಮ್ಮದ್ ಶಾ ಎನ್ನುವಂತ ಬಿರುದಿನೊಂದಿಗೆ ಪಟ್ಟಾಭಿಷಿಕ್ತನಾಗ್ತಾನೆ. ಆಲಿ ಗುರ್ಷಫ್ ಇದ್ದವನು ಅಲ್ಲಾವುದ್ದೀನ್ ಖಿಲ್ಜಿ ಆಗ್ತಾನೆ. ಅಲ್ಲಾವುದ್ದೀನ್ ಖಿಲ್ಜಿ ಸಾವಿರದ ಇನ್ನೂರ ತೊಂಬತ್ತ ಆರರಿಂದ ಸಾವಿರದ ಮುನ್ನೂರ ಹದಿನಾರರವರೆಗೆ ಇಪ್ಪತ್ತು ವರ್ಷಗಳ ಕಾಲ ಆಳ್ವಿಕೆಯನ್ನ ಮಾಡ್ತಾನೆ. ಇಪ್ಪತ್ತು ವರ್ಷಗಳ ಕಾಲ ಆಳ್ವಿಕೆಯನ್ನ ಮಾಡಿದಂತ ಅಲ್ಲಾವುದ್ದೀನ್ ಖಿಲ್ಜಿಯ ತಲೆಯಲ್ಲಿ ಒಂದೇ ಒಂದು ಅಂಶ ತುಂಬಿತ್ತು, ನಾನು ಇಡೀ ಭಾರತವನ್ನ ಗೆಲ್ಬೇಕು. ನಿಮ್ಮೆಲ್ರಿಗೂ ಗೊತ್ತಿದೆ, ಪ್ರಪಂಚವನ್ನೇ ಗೆಲ್ಲಬೇಕು ಅಂತ ಆಸೆಯನ್ನ ಇಟ್ಕೊಂಡವನು ಯಾರಪ್ಪ ಅಂದ್ರೆ ಅಲೆಕ್ಸಾಂಡರ್. ಅವನನ್ನ ಅಲೆಕ್ಸಾಂಡರ್ the great, ಮಹಾಶಯ ಅಂತ ಕರೀತಾ ಬರ್ತೀವಿ. ಹಾಗೆ ಇಡೀ ಭಾರತವನ್ನೇ ಗೆಲ್ಬೇಕು ಅನ್ನುವಂತ ಆಸೆ ಇಟ್ಕೊಂಡವನು ನಮ್ಮ ಅಲ್ಲಾವುದ್ದೀನ್ ಖಿಲ್ಜಿ. ಅದಕ್ಕಾಗಿ ಅಲ್ಲಾವುದ್ದೀನ್ ಖಿಲ್ಜಿಯನ್ನ ಭಾರತದ ಅಲೆಕ್ಸಾಂಡರ್ ಹಾಗೂ ಎರಡನೇ ಅಲೆಕ್ಸಾಂಡರ್ ಅಂತ ಕರಿತೀವಿ. ಈ ರೀತಿಯಾಗಿ ಆಲಿ ಗುರ್ಷಫ್ ಅಲ್ಲಾವುದ್ದೀನ್ ಖಿಲ್ಜಿಯಾಗಿ ಪರಿವರ್ತನೆಗೊಂಡು ಸುಲ್ತಾನನಾಗಿ ದೆಹಲಿಯ ಸಿಂಹಾಸನವನ್ನೇರಿ ಆಳ್ವಿಕೆಯನ್ನ ಆರಂಭ ಮಾಡ್ತಾನೆ. ಅಲ್ಲಾವುದ್ದೀನ್ ಖಿಲ್ಜಿ ಇಡೀ ಭಾರತವನ್ನ ಗೆಲ್ಬೇಕು ಅನ್ನುವಂತ ಆಸೆಯನ್ನ ಹೊಂದಿದ್ದ ಅಂತ ಹೇಳಿದೆ. ಅವನು ಇಚ್ಛೆ ಪಟ್ಟಂತೆ ಅನೇಕ ದಿಗ್ವಿಜಯಗಳನ್ನ ಮಾಡ್ತಾನೆ.
ಅವನ
ಅಲ್ಲಾವುದ್ದೀನ್ ಖಿಲ್ಜಿಯ ದಿಗ್ವಿಜಯಗಳನ್ನ ನಾವು ಎರಡು ವಿಭಾಗಗಳಾಗಿ ಮಾಡ್ಕೋತೀವಿ. ಒಂದು ಉತ್ತರ ಭಾರತದ ದಂಡಯಾತ್ರೆ, ಮತ್ತೊಂದು ದಕ್ಷಿಣ ಭಾರತದ ದಂಡಯಾತ್ರೆ. ಉತ್ತರ ಭಾರತದ ದಂಡಯಾತ್ರೆಗೆ ಮೂರು ಜನ ದಂಡನಾಯಕರಿರ್ತಾರೆ, ಜಾಫರ್ ಖಾನ್, ಉಲುಗು ಖಾನ್ ಹಾಗೂ ನಸ್ರತ್ ಖಾನ್.
ಉತ್ತರ
ದಕ್ಷಿಣ ಭಾರತದ ದಂಡಯಾತ್ರೆಗೆ ಅಲ್ಲಾವುದ್ದೀನ್ ಖಿಲ್ಜಿಗೆ ಒಬ್ಬನೇ ಒಬ್ಬ ದಂಡನಾಯಕ ಇದ್ದ. ಅವನೇ ಇತಿಹಾಸ ಪ್ರಸಿದ್ಧನಾದಂತ ಹಜಾರ್ ದಿನಾರಿ ಎಂದು ಕರೆಯುವಂತ ಮಲ್ಲಿಕ್ ಕಾಫೂರ್. ಮಲ್ಲಿಕ್ ಕಾಫೂರ್ ಒಬ್ಬ ಮಂಗಳಮುಖಿಯಾಗಿರ್ತಾನೆ. ಮಂಗಳಮುಖಿಯಾಗಿದ್ದರೂ ಕೂಡ ಮಲ್ಲಿಕ್ ಕಾಫರ್ ದಕ್ಷಿಣ ಭಾರತದಲ್ಲಿ ಬರುವಂತಹ ಹೊಯ್ಸಳರನ್ನ ಸೋಲಿಸ್ತಾನೆ. ದೇವಗಿರಿಯ ರಾಮಚಂದ್ರ ದೇವನ ಮೇಲೆ ಯುದ್ಧವನ್ನ ಮಾಡ್ತಾನೆ, ವಾರಂಗಲ್ನ ಮೇಲೆ ಯುದ್ಧವನ್ನ ಮಾಡ್ತಾನೆ, ಪಾಂಡ್ಯರನ್ನ ಸೋಲಿಸ್ತಾನೆ. ಈ ರೀತಿಯಾಗಿ ಅಲ್ಲಾವುದ್ದೀನ್ ಖಿಲ್ಜಿಯ ದಿಗ್ವಿಜಯಗಳು ಇತ್ತ ಉತ್ತರ ಭಾರತದ ದಿಗ್ವಿಜಯಗಳು ಯಶಸ್ವಿಯಾಗುತ್ತೆ, ಇತ್ತ ದಕ್ಷಿಣ ಭಾರತದ ದಿಗ್ವಿಜಯಗಳು ಕೂಡ ಯಶಸ್ವಿಯಾಗುತ್ತೆ.
ಜೊತೆಗೆ ಅಲ್ಲಾವುದ್ದೀನ್ ಖಿಲ್ಜಿ ತಂದಂತ ಮಾರುಕಟ್ಟೆ ಸುಧಾರಣೆ, ಮಾರ್ಕೆಟ್ ಡೆವಲಪ್ಮೆಂಟ್ ಆಗಿರ್ಬೋದು, ಅನೇಕ ಸ್ಕೀಮ್ಗಳಾಗಿರ್ಬೋದು, ಯೋಜನೆಗಳಾಗಿರ್ಬೋದು, ಎಲ್ಲವೂ ಕೂಡ ಅಚ್ಚುಕಟ್ಟಾಗಿರುತ್ತೆ. ಇದೆಲ್ಲವೂ ಅಲ್ಲಾವುದ್ದೀನ್ ಖಿಲ್ಜಿಯ ಒಂದು ಮುಕುಟ ಕೀರ್ತಿಗೆ ಒಂದು ಮುಖ್ಯವಾದಂತ ವಿಷಯವಾದ್ರೆ, ಇತ್ತ ಕಡೆ ಅಲ್ಲಾವುದ್ದೀನ್ ಖಿಲ್ಜಿ ಒಬ್ಬ ಕೆಟ್ಟ ವ್ಯಕ್ತಿ, ಅಲ್ಲಾವುದ್ದೀನ್ ಖಿಲ್ಜಿ ಒಬ್ಬ ಕಾಮುಕ, ಅಲ್ಲಾವುದ್ದೀನ್ ಖಿಲ್ಜಿ ಒಬ್ಬ ನೀಚ ವ್ಯಕ್ತಿ ಅಂತ ಸೂಚಿಸೋದಿಕ್ಕೆ ಖಿಲ್ಜಿಯ ವ್ಯಕ್ತಿತ್ವಕ್ಕೆ ಕಪ್ಪು ಚುಕ್ಕಿಯಾದಂತ ಒಂದೇ ಒಂದು ಅಂಶ ಅಂದ್ರೆ ಅಲ್ಲಾವುದ್ದೀನ್ ಖಿಲ್ಜಿ ಅನ್ನುವಂಥನು ಒಬ್ಬ ಹೆಣ್ಣು ಬಾಕನಾಗಿರ್ತಾನೆ ಅನ್ನುವಂಥದ್ದು.
ಅಲ್ಲಾವುದ್ದೀನ್
ಹೌದು, ಖಿಲ್ಜಿ ಅನ್ನುವಂಥವನು ಒಬ್ಬ ಹೆಣ್ಣು ಬಾಕ ವ್ಯಕ್ತಿಯಾಗಿರ್ತಾನೆ.
ಅಲ್ಲಾವುದ್ದೀನ್ ಅಲ್ಲ
ಅಲ್ಲಾವುದ್ದೀನ್ ಖಿಲ್ಜಿಯ ಆಸ್ಥಾನದಲ್ಲಿ ಬರುವಂತ ಎಲ್ಲಾ ಹೆಣ್ಣು ಮಕ್ಕಳು ಕೂಡ ಅಲ್ಲಾವುದ್ದೀನ್ ಖಿಲ್ಜಿ ಜೊತೆ ಸಂಬಂಧದಲ್ಲಿ ಇರ್ಬೇಕಾಗುತ್ತೆ.
ಅಲ್ಲಾವುದ್ದೀನ್
ಆ ರೀತಿಯಾಗಿ ಅಲ್ಲಾವುದ್ದೀನ್ ಖಿಲ್ಜಿ ಅದನ್ನ ಅಪೇಕ್ಷೆ ಪಡ್ತಾ ಇರ್ತಾನೆ. ಇನ್ನು ಅಲ್ಲಾವುದ್ದೀನ್ ಖಿಲ್ಜಿ ಒಬ್ಬ ಹೆಣ್ಣು ಬಾಕ ಅಂತ ತಿಳಿಸೋದಿಕ್ಕೆ ನಮ್ಗೆ ಮೇಜರ್ ಆಗಿ ಒಂದು ಅಂಶ ತಿಳಿಯುತ್ತೆ. ಅದು ಯಾವ ಅಂಶ ಅಂತಂದ್ರೆ ಹೇಳ್ತೀನಿ ಕೇಳಿ ಆ ಒಂದು ಸ್ಟೋರಿನ. ಅಲ್ಲಾವುದ್ದೀನ್ ಖಿಲ್ಜಿ ಮತ್ತು ಪದ್ಮಾವತಿಯ ಕಥೆಯನ್ನ. ಅಲ್ಲಾವುದ್ದೀನ್ ಖಿಲ್ಜಿ ಮತ್ತು ಪದ್ಮಾವತಿ ಕಥೆಯನ್ನ ನೋಡ್ತಾ ಹೋಯ್ತು ಅಂದ್ರೆ, ಅಲ್ಲಾವುದ್ದೀನ್ ಖಿಲ್ಜಿ ಅಲಿ ಗುರ್ಷಫ್ ಆಗಿದ್ದಾಗಿನಿಂದಲೇ, ಅಂದ್ರೆ ತನ್ನ ಜಲ್ ಮಾವ ಜಲಾಲುದ್ದೀನ್ ಖಿಲ್ಜಿಯ ಒಂದು ಆರೈಕೆಯಲ್ಲಿ ಬೆಳೆಯಬೇಕಾದ್ರೆ, ಇತ್ತ ಕಡೆ ಶ್ರೀಲಂಕಾದಲ್ಲಿ ಗಂಧರ್ವ ರಾಜನ ಮಗಳಿರ್ತಾಳೆ ಒಬ್ಳು.
ತನ್ನ ತನ್ನ ಮಾ
ಅವಳೇ ಯಾರಪ್ಪ ಅಂದ್ರೆ ಪದ್ಮಾವತಿ. ನೋಡಲು ಅತ್ಯಂತ ಸುಂದರವಾಗಿ, ಅತ್ಯಂತ ಮನೋಹರವಾಗಿ ಅಚ್ಚುಕಟ್ಟಾಗಿದ್ದಂತ ಹೆಣ್ಣು ಮಗಳು ಯಾರು ಅಂದ್ರೆ ಪದ್ಮಾವತಿ.
ಅಚ್ಚು ನೋಡಲು ಅಂತ
ಪದ್ಮಾವತಿಯ ಸೌಂದರ್ಯವನ್ನ ಬೇರೆಯವರಿಂದ ತಿಳಿದಂತ ಅಲ್ಲಾವುದ್ದೀನ್ ಖಿಲ್ಜಿ ಅವಳನ್ನ ನೋಡದೆಯೇ ಅವಳ ಸೌಂದರ್ಯಕ್ಕೆ ಮಾರು ಹೋಗಿ ಅವಳನ್ನ ಪ್ರೇಮಿಸ್ತಾ ಇರ್ತಾನೆ.
ಅಂದ್ರೆ
ಬಾಲ್ಯದಿಂದಲೇ ಅಲ್ಲಾವುದ್ದೀನ್ ಖಿಲ್ಜಿಗೆ ಪದ್ಮಾವತಿಯ ಮೇಲೆ ಅಪಾರವಾದಂತ ಪ್ರೀತಿ ಇರುತ್ತೆ.
ಈಗ
ಅಲ್ಲಾವುದ್ದೀನ್ ಖಿಲ್ಜಿ ಇತ್ತ ಕಡೆ ಸುಲ್ತಾನನಾಗುವ ಬಯಕೆಯಿಂದ ದಿಗ್ವಿಜಯಗಳನ್ನ ಮಾಡುವ ಸಂದರ್ಭದಲ್ಲಿ ಪದ್ಮಾವತಿಯ ಕಥೆಯನ್ನ ಪಕ್ಕಕ್ಕೆ ಇಟ್ಟಿರ್ತಾನೆ. ಅಂದ್ರೆ ಪದ್ಮಾವತಿಯನ್ನ ಮದ್ವೆ ಆಗ್ಬೇಕು, ಪದ್ಮಾವತಿಯನ್ನ ನೋಡ್ಬೇಕು ಅನ್ನುವಂತ ಆಸೆಯನ್ನ ಸ್ವಲ್ಪ ಬದಿಗಿಟ್ಟಿರ್ತಾನೆ.
ಪದ್ಮಾವತಿ
ಯಾವಾಗ ಸುಲ್ತಾನನಾಗಿರ್ತಾನೆ, ಇತ್ತ ಕಡೆ ದಕ್ಷಿಣ ಭಾರತದ ದಂಡಯಾತ್ರೆಯನ್ನ ಮುಗಿಸಿರ್ತಾನೆ, ಇತ್ತ ಕಡೆ ಉತ್ತರ ಭಾರತದ ದಂಡಯಾತ್ರೆಯನ್ನ ಮುಗಿಸಿರ್ತಾನೆ. ಆಗ ಅಲ್ಲಾವುದ್ದೀನ್ ಖಿಲ್ಜಿಗೆ ಪದ್ಮಾವತಿಯ ಒಂದು ಆಲೋಚನೆ ಶುರುವಾಗುತ್ತೆ. ಪದ್ಮಾವತಿಯ ಆಲೋಚನೆ ಶುರುವಾದಾಗ ಅಲ್ಲಾವುದ್ದೀನ್ ಖಿಲ್ಜಿ ಯೋಚನೆಯನ್ನ ಮಾಡ್ತಾನೆ, ಪದ್ಮಾವತಿ ಎಲ್ಲಿದ್ದಾಳೆ ಅಂತ. ಶ್ರೀಲಂಕಾದ ಗಂಧರ್ವ ಸೇನಾ ತನ್ನ ಮಗಳನ್ನ ಮೇವಾರದ ರಾಜ ರಾಜ ರತನ್ ಸಿಂಗನಿಗೆ ಕೊಟ್ಟು ಮದುವೆಯನ್ನ ಮಾಡಿರ್ತಾನೆ. ಸೊ ಇಲ್ಲಿ ಬೇಜಾರಾದಂತ ಅಲ್ಲಾವುದ್ದೀನ್ ಖಿಲ್ಜಿ ರತನ್ ಸಿಂಗನನ್ನ ಹೇಗಾರು ಮಾಡಿ ಸೋಲಿಸಿ ನಾನು ಪದ್ಮಾವತಿಯನ್ನ ನನ್ನ ಕೈ ಸೆರೆ ಮಾಡ್ಕೊಳ್ಳೇಬೇಕು ಅಂತ ನಿರ್ಧಾರವನ್ನ ಮಾಡ್ತಾನೆ.
ಹೇಗಾದ್ರೂ ಕೂಡ
ನಿರ್ಧಾರವನ್ನ ಮಾಡಿದಂತ ನಮ್ಮ ಅಲ್ಲಾವುದ್ದೀನ್ ಖಿಲ್ಜಿ ಸಾವಿರದ ಮುನ್ನೂರ ಮೂರರಲ್ಲಿ ಮೇವಾಡದ ಮೇಲೆ ದಾಳಿಗೆ ಹೋಗ್ತಾನೆ. ಮೇವಾಡದ ಮೇಲೆ ದಾಳಿಗೆ ಹೋಗಿ ರತನ್ ಸಿಂಗನನ್ನ ಸೋಲಿಸಿ ರತನ್ ಸಿಂಗನನ್ನ ಕರೆದು ತಂದು ಅಲ್ಲಾವುದ್ದೀನ್ ಖಿಲ್ಜಿ ತನ್ನ ಸೆರೆಮನೆಯಲ್ಲಿ ಇಟ್ಕೋತಾನೆ.
ಮೇವಾಡದ ಈ ವಿಷಯ ಈ
ಇದ ತಿಳಿದಂತ ಪದ್ಮಾವತಿಯು ತನ್ನ ಗಂಡನನ್ನ ಹೇಗಾದ್ರೂ ಮಾಡಿ ಬಿಡಿಸ್ಕೋಬೇಕಲ್ಲ ಅಂತ ಯೋಚನೆಯನ್ನ ಮಾಡ್ತಾ ಇರ್ತಾನೆ. ಆಗ ಅಲ್ಲಾವುದ್ದೀನ್ ಖಿಲ್ಜಿಯ ಆಸ್ಥಾನದಲ್ಲಿ ಇತಿಹಾಸ ಪ್ರಸಿದ್ಧರಾದಂತ ಒಬ್ಬ ಕವಿ ಇರ್ತಾರೆ. ಏಳು ಸುಲ್ತಾನನ ಒಂದು ಆಳ್ವಿಕೆಯನ್ನ ಕಣ್ಣಾರೆ ಕಂಡಂತ ವ್ಯಕ್ತಿ ಅವರೇ ಯಾರಪ್ಪ ಅಂದ್ರೆ ಭಾರತದ ಗಿಣಿ ಎಂದೇ ಹೆಸರುವಾಗಿರುವಂತ ಅಮೀರ್ ಖುಸ್ರು. ಅಮೀರ್ ಖುಸ್ರು ಅಲ್ಲಾವುದ್ದೀನ್ ಖಿಲ್ಜಿಯ ಆಸ್ಥಾನ ಕವಿ, ಕೋರ್ಟ್ ಪೊಯೆಟ್ ಆಗಿರ್ತಾರೆ. ಅಲ್ಲಾವುದ್ದೀನ್ ಖಿಲ್ಜಿ ಅಮೀರ್ ಖುಸ್ರುವನ್ನ ಕರೆಸ್ತಾರೆ. ಅಮೀರ್ ಖುಸ್ರುವನ್ನ ಕರೆಸಿ ಹೇಳ್ತಾರೆ, ನನ್ಗೆ ಈ ರೀತಿಯಾಗಿ ಪದ್ಮಾವತಿಯ ಮೇಲೆ ಪ್ರೀತಿ ಇದೆ, ಮೇಲೆ ಪ್ರೀತಿ ಇರುವುದರಿಂದಲೇ ನಾನು ರತನ್ ಸಿಂಗನ ಮೇಲೆ ಯುದ್ಧವನ್ನ ಮಾಡಿ ರತನ್ ಸಿಂಗನನ್ನ ಎಳೆದು ತಂದಿದ್ದೀನಿ. ನೀನು ಈ ವಿಚಾರವನ್ನ ಹೋಗಿ ಪದ್ಮಾವತಿಯ ಬಳಿ ಹೇಳು.
ಪದ್ಮ
ಪದ್ಮಾವತಿ ಏನಾದ್ರೂ ನಾನು ಅಲ್ಲಾವುದ್ದೀನ್ ಖಿಲ್ಜಿಗೆ ಶರಣಾಗ್ತೀನಿ, ರತನ್ ಸಿಂಗನನ್ನ ಬಿಡುಗಡೆ ಮಾಡಿ ಅಂತ ಹೇಳಿದ್ರೆ ಆ ಕೂಡಲೇ ರತನ್ ಸಿಂಗನನ್ನ ಬಿಡುಗಡೆ ಮಾಡ್ತೀನಿ.
ನಾನು
ಒಟ್ನಲ್ಲಿ ಏನಾದ್ರೂ ಆಗ್ಲಿ ಪದ್ಮಾವತಿ ನನ್ಗೆ ಸಿಗ್ಬೇಕು. ನಾನು ಇದುವರೆಗೂ ಅವಳನ್ನ ನೋಡೂ ಇಲ್ಲ, ಆದ್ರೆ ಅವಳ ರೂಪ ಲಾವಣ್ಯ ಸೌಂದರ್ಯದ ವಿಚಾರವನ್ನ ತಿಳಿದೆ ನಾನು ಮಾರು ಹೋಗಿದ್ದೀನಿ. ನನ್ ಪದ್ಮಾವತಿಯನ್ನ ನೋಡ್ಬೇಕು, ಅವಳ ಜೊತೆ ನಾನು ವಿವಾಹ ಆಗ್ಬೇಕು ಅಂತ ಅಮೀರ್ ಖುಸ್ರುವಿಗೆ ಹೇಳ್ತಾರೆ.
ಅವಳ ಒಂದು
ಇತ್ತ ಕಡೆ ವಿಚಾರವಲ್ಲೆಲ್ಲ ತಿಳಿದಂತ ಅಮೀರ್ ಖುಸ್ರುರವರು ರಾಣಿ ಪದ್ಮಾವತಿ ಇದ್ದಂತ ಮೇವಾಡದ ಒಂದು ಅರಮನೆಗೆ ಬರ್ತಾರೆ. ಮೇವಾಡದ ಅರಮನೆಗೆ ಬಂದಾಗ ರಾಣಿ ಪದ್ಮಾವತಿಯನ್ನ ಭೇಟಿಯಾಗ್ಬೇಕು ಅಂತ ಅರಮನೆಯ ಸಖಿಯರಿಗೆ ಹೇಳ್ತಾರೆ. ಆಗ ರಾಣಿ ಪದ್ಮಾವತಿ ಬರ್ತಾರೆ. ಕೇಳಿಸ್ಕೊಳ್ಳಿ ಇಲ್ಲಿ, ರಾಣಿ ಪದ್ಮಾವತಿ ಅಂದು ಅಮೀರ್ ಖುಸ್ರುವಿನ ಎದುರಿಗೆ ಬರೋದು ಒಂದು ಪರ್ದಾವನ್ನ ಹಾಕಿಕೊಂಡು ಅಮೀರ್ ಖುಸ್ರುವಿನ ಎದುರಿಗೆ ಬರ್ತಾರೆ. ಏನಕ್ಕೆ ಪರ್ದಾವನ್ನ ಹಾಕೊಂಡು ಬರ್ತಾರೆ ಅಂದ್ರೆ ಪರಪುರುಷರಿಗೆ ತಮ್ಮ ಮುಖವನ್ನ ತೋರಿಸಬಾರ್ದು ಅನ್ನುವಂತ ಒಂದು ಕಾನ್ಸೆಪ್ಟ್ ಇರುತ್ತೆ.
ರಜಪೂತ
ಅದಕ್ಕಾಗಿ ರಾಣಿ ಪದ್ಮಾವತಿ ಪರ್ದಾವನ್ನ ಹಾಕಿಕೊಂಡು ಅಮೀರ್ ಖುಸ್ರುವಿನ ಮುಂದೆ ಬರ್ತಾರೆ. ಅಮೀರ್ ಖುಸ್ರು ನಡೆದಿದ್ದೆಲ್ಲ ಘಟನೆ ಎಲ್ಲ ಹೇಳ್ತಾರೆ. ನಡೆದಿದ್ದನ್ನೆಲ್ಲ ಏನಕ್ಕೆ ಈ ರೀತಿ ಆಯ್ತು ಅಂತೆಲ್ಲ ತಿಳಿದಂತ ರಾಣಿ ಪದ್ಮಾವತಿ ಒಂದು ಕ್ಷಣಕ್ಕೆ ಗಾಬರಿಗೊಳ್ತಾರೆ.
ಘಟನೆ ಒಂದು ಬಾರಿ ಗಾಬರಿಗೊಂಡ
ಗಾಬರಿಗೊಂಡಂತ ರಾಣಿ ಪದ್ಮಾವತಿ, ನಾನು ಮಾತನಾಡುತ್ತಿರುವುದು ನನ್ನ ತಂದೆ ಸಮಾನರ ಬಳಿ, ನಾನು ಅವರಿಗೆ ತನ್ನ ಮುಖವನ್ನ ಅಂದ್ರೆ ತಾನು ಹಾಕಿಕೊಂಡಿದ್ದಂತ ಪರ್ದಾವನ್ನ ತೆಗೆದು ಅಮೀರ್ ಖುಸ್ರುವಿನ ಮುಂದೆ ನಿಂತು ಮಾತನಾಡಲು ಹೊರಡುತ್ತಾಳೆ.
ಮುಖವನ್ನ ಅಮೀರ್ ಖುಸ್ರುವಿನ
ಇತ್ತ ಕಡೆ ಅಮೀರ್ ಖುಸ್ರುವೆ ತನ್ನ ಕೃತಿಗಳಲ್ಲಿ ವ್ಯಕ್ತಪಡಿಸ್ತಾನೆ ಏನಂತ ಅಂತಂದ್ರೆ, ಒಂದು ಕ್ಷಣಕ್ಕೆ ವಯಸ್ಸಾದ ನಾನೇ ಪದ್ಮಾವತಿಯ ರೂಪ ಲಾವಣ್ಯಕ್ಕೆ ನಡಗಿ ಹೋದೆ, ಇನ್ನು ಅಲ್ಲಾವುದ್ದೀನ್ ಖಿಲ್ಜಿ ಅವಳ ಸೌಂದರ್ಯಕ್ಕೆ ಮಾರು ಹೋಗುದ್ರಲ್ಲಿ ತಪ್ಪೇ ಇಲ್ಲ ಅಂತ ಹೇಳ್ತಾನೆ.
ನಾನೇ ಒಂದು ಇಲ್ಲ.
ಹಾಗೆ ಪದ್ಮಾವತಿ ಅಷ್ಟು ಸುಂದರವಾಗಿದ್ಲಂತೆ.
ಹಾಗೆ
ಆ ಸುಂದರವಾದಂತ ಪದ್ಮಾವತಿಯನ್ನ ನೋಡಿ ಅಮೀರ್ ಖುಸ್ರು ಒಂದು ಬಾರಿ ಚಂಚಲಿತನಾದನಂತೆ.
ಅಮೀರ್
ಅಮೀರ್ ಖುಸ್ರುವಿನ ಬಳಿ ಹೇಳ್ತಾಳಂತೆ ರಾಣಿ ಪದ್ಮಾವತಿ, ನೋಡಿ ತಂದೆ ಸಮಾನರೇ, ನಮ್ಮ ಆಚಾರ ವಿಚಾರದ ಪ್ರಕಾರ ನಮ್ಮ ಒಂದು ಮುಖವನ್ನ ಪರಪುರುಷರಿಗೂ ಕೂಡ ತೋರಿಸುವಂತದ್ದಿಲ್ಲ.
ಪುರುಷರಿಗೆ
ಅಂಥದ್ರಲ್ಲಿ ನಾನು ಅಲ್ಲಾವುದ್ದೀನ್ ಖಿಲ್ಜಿಯ ಜೊತೆ ವಿವಾಹವಾಗೋದು ಅಂದ್ರೆ ಹೇಗೆ? ಅಲ್ಲಾವುದ್ದೀನ್ ಖಿಲ್ಜಿ ಬೇಕಾದ್ರೆ ಒಂದು ಬಾರಿ ನನ್ನನ್ನ ನೋಡಿ ಹೋಗ್ಲಿ, ಅವನ ಜೊತೆ ಯಾವುದೇ ರೀತಿಯಾದಂತ ಮದುವೆ ಬೇಡ ಅಂತ ಹೇಳ್ತಾನೆ.
ಆಗುದಿಲ್ಲ.
ಆದ್ರೆ ನನ್ನ ಮುಖವನ್ನ ಅವನಿಗೆ ನೇರವಾಗಿ ತೋರಿಸುವುದಿಲ್ಲ, ಬದಲಿಗೆ ನೀರಿನಲ್ಲಿ ನನ್ನ ಮುಖದ ಬಿಂಬ, ಮುಖದ ಛಾಯೆ ಬೀಳುವಂತೆ ನಾನು ಮಾಡುತ್ತೇನೆ. ನೀರಿನಲ್ಲಿ ನನ್ನ ಮುಖವನ್ನ ನೋಡಿಯೇ ಅವನು ಸಂತೃಪ್ತಿಗೊಂಡು ತೆರಳಿ ನನ್ನ ಗಂಡನನ್ನ ಬಿಡುಗಡೆ ಮಾಡಬೇಕು ಎಂದು ಅಮೀರ್ ಖುಸ್ರುವಿನ ಬಳಿ ತನ್ನ ಬೇಡಿಕೆಯನ್ನ ಇಡ್ತಾಳೆ ಪದ್ಮಾವತಿ.
ಬಿಡುಗಡೆ ಮಾಡ ಅಮೀರ್ ಖುಸ್ರುವಿನ
ಮದ್ವೆ ಅಂತೂ ಆಗೋದಿಲ್ಲ, ಅಟ್ಲೀಸ್ಟ್ ನೋಡೋದಕ್ಕಾದ್ರೂ ಪರ್ಮಿಷನ್ ಕೊಟ್ಲಲ್ಲ, ಈ ವಿಷಯವನ್ನ ನಾನು ಅಲ್ಲಾವುದ್ದೀನ್ ಖಿಲ್ಜಿಗೆ ತಿಳಿಸೋಣ ಅಂತ ಅಮೀರ್ ಖುಸ್ರು ಅವರು ಅಲ್ಲಾವುದ್ದೀನ್ ಖಿಲ್ಜಿ ಬಳಿ ಹೋಗ್ತಾರೆ.
ಏನು
ಅಮೀರ್ ಖುಸ್ರು ಅವರು ಅಲ್ಲಾವುದ್ದೀನ್ ಖಿಲ್ಜಿಯ ಬಳಿ ಪದ್ಮಾವತಿಯ ಒಂದು ರೂಪ ಲಾವಣ್ಯವನ್ನ ಹೇಳ್ತಾ ಇದ್ರೆ ಈ ಖಿಲ್ಜಿಯ ಮನಸ್ಸು ಮತ್ತಷ್ಟು ಚಂಚಲಿತಗೊಳ್ಳುತ್ತೆ.
ಕಡೆ
ಹೇಗಾದ್ರೂ ಮಾಡಿ ಅವಳನ್ನ ಒಂದು ಬಾರಿ ಅಟ್ಲೀಸ್ಟ್ ನೋಡಾರು ನೋಡೋಣ ಅನ್ನುವಂತ ಒಂದು ಬಯಕೆಯಿಂದ ಆಯ್ತು ನಾಳೆ ಬೆಳಿಗ್ಗೆ ನಾವು ತೆರಳೋಣ ಅಂತ ಹೇಳಿ ಸಕಲ ಸಿದ್ಧತೆಯೊಂದಿಗೆ ಒಂದಷ್ಟು ಕುದುರೆ, ಒಂದಷ್ಟು ರಥಗಳು, ಒಂದಷ್ಟು ಸೈನಿಕರೊಂದಿಗೆ ಅಲ್ಲಾವುದ್ದೀನ್ ಖಿಲ್ಜಿ ಸುಲ್ತಾನ ಮಹಾರಾಜನ ವೇಷದಲ್ಲಿ ರಾಣಿ ಪದ್ಮಾವತಿಯನ್ನ ನೋಡಲು ಬರ್ತಾನೆ.
ನೋಡ
ಇತ್ತ ಕಡೆ ಪೂರ್ವ ಸಿದ್ಧತೆದಂತೆ ಅಮೀರ್ ಅಮೀರ್ ಖುಸ್ರುವಿನ ಬಳಿ ಹೇಳಿ ಕಳೆದಿದ್ದಂತೆ ಪದ್ಮಾವತಿ ಸಕಲ ಸಿದ್ಧತೆಗಳನ್ನ ಮಾಡಿದ್ದಾಳೆ.
ರಾಣಿ ರಾಣಿ ಪದ್ಮಾವತಿ
ನೀರಿನಲ್ಲಿ ತನ್ನ ಮುಖದ ಬಿಂಬ ಕಾಣುವಂತೆ ಮಾಡಿರ್ತಾಳೆ. ಅಲ್ಲಾವುದ್ದೀನ್ ಖಿಲ್ಜಿ ಅರಮನೆಗೆ ಎಂಟರ್ ಆಗ್ತಾನೆ. ಅಲ್ಲಾವುದ್ದೀನ್ ಖಿಲ್ಜಿ ಅರಮನೆಗೆ ಎಂಟರ್ ಆದಾಗ ಪದ್ಮಾವತಿಯು ತನ್ನ ಮುಖವನ್ನ, ಪರ್ದಾವನ್ನ ತೆಗೆದು ತನ್ನ ಮುಖವನ್ನ ನೀರಿನಲ್ಲಿ ಕಾಳುವಂತೆ ಮಾಡಿ ನೀರಿನಲ್ಲಿ ಅಲ್ಲಾವುದ್ದೀನ್ ಖಿಲ್ಜಿಗೆ ತನ್ನ ಮುಖವನ್ನ ನೋಡುವಂತೆ ಹೇಳಿರ್ತಾನೆ.
ಇಲ್ಲಿಯ
ಈವರೆಗೂ ಅಲ್ಲಾವುದ್ದೀನ್ ಖಿಲ್ಜಿ ಪದ್ಮಾವತಿ ಮುಖವನ್ನ ನೋಡೇ ಇರೋದಿಲ್ಲ. ಆದ್ರೂ ಕೂಡ ಪದ್ಮಾವತಿ ನಂಗೆ ಬೇಕು ಅಂತ ಆಸೆಯನ್ನ ಪಡ್ತಿದ್ದ. ಯಾವಾಗ ಅಲ್ಲಾವುದ್ದೀನ್ ಖಿಲ್ಜಿ ಪದ್ಮಾವತಿಯನ್ನ ನೋಡಿದ್ನೋ, ಇಲ್ಲಿ ತನಕ ನಾನು ಪದ್ಮಾವತಿ ಮುಖ ನೋಡಿದ್ರೆ ಸಾಕು ಅನ್ಕೊಂಡ್ ಬಂದಿದ್ದ. ಆದ್ರೆ ಈಗ ಪದ್ಮಾವತಿಯ ಮುಖವನ್ನ ನೋಡಿದ ತಕ್ಷಣ ಅದೇನಾದ್ರೂ ಆಗ್ಲಿ ನಂಗೆ ಪದ್ಮಾವತಿ ಬೇಕೇ ಬೇಕು ಅಂತ ಪಟ್ಟಿಡ್ ಕೂತ್ಕೊಂಡ್ಬಿಡ್ತಾನೆ ಅಲ್ಲಾವುದ್ದೀನ್ ಖಿಲ್ಜಿ.
ಆದ್ರೆ ಈಗ
ಹೇಗಪ್ಪ ಈ ಹುಚ್ಚನ್ನ ಸಂಭಾಳಿಸೋದು ಅಂತ ಒಂದು ಕಡೆ ಅಮೀರ್ ಖುಸ್ರು ಆದ್ರೆ, ಇತ್ತ ಕಡೆ ಪದ್ಮಾವತಿಗೆ ಒಂದು ಪ್ರಾಣ ಸಂಕಟ ಶುರುವಾಗಿರುತ್ತೆ.
ಒಂದಿಗೆ ಕಂಟಕ
ಪದ್ಮಾವತಿ ಆಲೋಚನೆಯನ್ನ ಮಾಡ್ತಾಳೆ.
ಭೂತ
ರಜಪೂತ ಮಹಿಳೆಯರು ಅಂದ್ರೆ ಅವರು ಶುದ್ಧ ಹಿಂದೂಗಳು, ತಮ್ಮ ತಮ್ಮ ಮಾನ ಪ್ರಾಣ ರಕ್ಷಣೆ ಮಾಡ್ಕೊಳ್ಳೋದಿಕ್ಕಾಗಿ ಏನಾದ್ರೂ ಮಾಡೋದಿಕ್ಕೆ ಸರಿ ಇರ್ತಾರೆ.
ತಮ್ಮ ಮಾನ
ಸೊ ಆಗ ಪದ್ಮಾವತಿ ಹೇಳ್ತಾಳೆ, ಆಯ್ತು ಅಲ್ಲಾವುದ್ದೀನ್ ಖಿಲ್ಜಿ ಅವರೇ, ನಾನು ನಾಳೆ ನಿಮ್ಮೊಂದಿಗೆ ಅರಮನೆಗೆ ಬರೋದಕ್ಕೆ ಸಿದ್ಧ ಆಗಿದ್ದೀನಿ, ನಾನು ನಿಮ್ಮ ಕೈ ಸೆರೆ ಆಗೋದಿಕ್ಕೆ ರೆಡಿ ಆಗಿದ್ದೀನಿ, ನೀವು ನಾಳೆ ಸಕಲ ಸಿದ್ಧತೆಗಳೊಂದಿಗೆ ನನ್ನನ್ನ ಕರೆದುಕೊಂಡು ಹೋಗೋದಿಕ್ಕೆ ಬನ್ನಿ ಅಂತ ಹೇಳ್ತಾನೆ. ಇತ್ತ ಕಡೆ ಅಲ್ಲಾವುದ್ದೀನ್ ಖಿಲ್ಜಿ ಖುಷಿಯಿಂದ ಇನ್ನೇನು ಪದ್ಮಾವತಿ ನನ್ನ ಕೈಗೆ ಸಿಕ್ಕೇ ಬಿಟ್ಲು ಅನ್ನುವಂತ ಜೋಶಿಂದ ಹೊರಟಿರ್ತಾರೆ. ಜೋಶಿಂದ ಹೊರಟಿ ಅಂದಿನ ರಾತ್ರಿ ಅಲ್ಲಾವುದ್ದೀನ್ ಖಿಲ್ಜಿ ಒಂದು ಕ್ಷಣವೂ ಕೂಡ ನಿದ್ದೆಯನ್ನ ಮಾಡಿರುವಂತೆ ಮರುದಿನ ಸಕಲ ಸಿದ್ಧತೆಯೊಂದಿಗೆ ಅಲ್ಲಾವುದ್ದೀನ್ ಖಿಲ್ಜಿ ರಾಣಿ ಪದ್ಮಾವತಿಯನ್ನ ತನ್ನ ಅರಮನೆಗೆ ಕರ್ಕೊಂಡೋಗಿ ತನ್ನ ಸ್ವಂತ ಮಾಡ್ಕೊಳ್ಳೋದಿಕ್ಕಾಗಿ ಖುಷಿಯಿಂದ ಬಂದಿರ್ತಾರೆ.
ಒಂದು ಮರುದಿನ ರಾಣಿ ಪದ್
ಇತ್ತ ಇತ್ತ ಕಡೆ ನಮ್ಮ ರಾಣಿ ಪದ್ಮಾವತಿಯು ಯೋಚನೆ ಮಾಡಿ ಒಂದು ಯಜ್ಞ ಕುಂಡವನ್ನ ರಚನೆಯನ್ನ ಮಾಡಿರ್ತಾರೆ.
ಯೋಚಿತ ಕಡೆ
ಈ ಕಡೆ ಅಲ್ಲಾವುದ್ದೀನ್ ಖಿಲ್ಜಿ ಎಂಟರ್ ಆಗ್ತಾರೆ.
ಈ
ಅಲ್ಲಾವುದ್ದೀನ್ ಖಿಲ್ಜಿ ಎಂಟರ್ ಆದಾಗ ಅಲ್ಲಾವುದ್ದೀನ್ ಖಿಲ್ಜಿಯ ಕಣ್ಣ ಮುಂದೆಯೇ ರಾಣಿ ಪದ್ಮಾವತಿ ಹಾಗೂ ಅವರ ಸಖಿಯರು ಎಲ್ಲರೂ ಕೂಡ ಒಟ್ಟಿಗೆ ಸೇರಿ ಆ ಯಜ್ಞ ಕುಂಡಕ್ಕೆ ಹಾರಿಕೊಂಡರು.
ರಾಣಿ
ಆ ಯಜ್ಞ ಕುಂಡಕ್ಕೆ ಏನಿದು ಯಜ್ಞ ಕುಂಡಕ್ಕೆ ಬಲಿಯಾಗುವುದು ಅಂದ್ರೆ, ರಜಪೂತ ಮಹಿಳೆಯರು ತಮ್ಮ ಮಾನ ಪ್ರಾಣ ರಕ್ಷಣೆಗಾಗಿ ತಮ್ಮ ಶೀಲವನ್ನ ಕಾಯ್ದುಕೊಳ್ಳೋದಿಕ್ಕಾಗಿ ಪುರುಷರಿಗೆ ಶರಣಾಗುವ ಸಂದರ್ಭದಲ್ಲಿ ಅವರು ತಮ್ಮ ಶೀಲವನ್ನ ರಕ್ಷಿಸಿಕೊಳ್ಳಲು ಸಕಲ ಸಖಿಯರೊಡನೆ ಆ ಯಜ್ಞಕ್ಕೆ ಬಲಿಯಾಗ್ತಾರೆ.
ಬಲಿ ಪುರುಷ ಆ
ಇದನ್ನ ನಾವು ಇತಿಹಾಸದಂತೆ ಪುರಾಣದಲ್ಲಿ ಕರೆಯುವಂತೆ ಇದನ್ನ ಜೌಹಾರ್ ಪದ್ಧತಿ ಅಂತ ಕರಿತೀವಿ. ಮೊಟ್ಟ ಮೊದಲ ಬಾರಿಗೆ ಇತಿಹಾಸದಲ್ಲಿ ಜೌಹಾರ್ ಪದ್ಧತಿಯನ್ನ ಆಚರಣೆ ಮಾಡಿದವಳು ನಮ್ಮ ರಾಣಿ ಪದ್ಮಾವತಿ.
ಮೊಟ್ಟ ಮೊದಲ
ರಾಣಿ ಪದ್ಮಾವತಿ ಶೀಲವನ್ನ ರಕ್ಷಿಸಿಕೊಳ್ಳಲು ತನ್ನ ಸಖಿಯರೊಡನೆ ಜೌಹಾರ್ ಪದ್ಧತಿಯನ್ನ ಆಚರಣೆಯನ್ನ ಮಾಡ್ತಾಳೆ.
ಯಜ್ಞ
ಉರಿಯುತ್ತಿದ್ದಂತ ಯಜ್ಞಕ್ಕೆ ತನ್ನ ಸಖಿಯರೊಡನೆ ಬಲಿಯನ್ನ ಅರ್ಪಿಸ್ಕೊತಾಳೆ. ಈ ರೀತಿಯಾಗಿ ಅಲ್ಲಾವುದ್ದೀನ್ ಖಿಲ್ಜಿಯ ಕೈ ಸೆರೆಯಾಗಲಿಲ್ಲ ರಾಣಿ ಪದ್ಮಾವತಿ ಅನ್ನುವಂಥದ್ದು ಇತಿಹಾಸ. ಆದ್ರೆ ಅಲ್ಲಾವುದ್ದೀನ್ ಖಿಲ್ಜಿ ಒಂದು ಹೆಣ್ಣಿಗಾಗಿ ಇಷ್ಟೆಲ್ಲ ಮಾಡ್ಬೇಕಾಗಿತ್ತ, ಒಂದು ಹೆಣ್ಣನ್ನ ಬಲಿ ತಗೋಬೇಕಿತ್ತ, ಒಂದು ಹೆಣ್ಣಿನ ಮೇಲಿನ ಆಸೆಯಿಂದ ಯುದ್ಧವನ್ನ ಮಾಡ್ಬೇಕಾಗಿತ್ತ ಅನ್ನುವಂಥದ್ದು ಇತಿಹಾಸದಲ್ಲಿ ಇಂದು ಕೂಡ ಒಂದು ಪ್ರಶ್ನೆ ಆಗಿದೆ.
ಬಲಿ ನಾವ್ ಅನ್ಕೋತೀವಿ ಅಲ್ಲಾವುದ್ದೀನ್ ಖಿಲ್ಜಿಯ ಒಂದು ದಿಗ್ವಿಜಯ, ಅವನ ಸುಧಾರಣೆಗಳನ್ನೆಲ್ಲ ನೋಡ್ತಾ ಹೋಯ್ತು ಅಂದ್ರೆ ಅಲ್ಲಾವುದ್ದೀನ್ ಖಿಲ್ಜಿ ಒಬ್ಬ ಸರ್ವಶ್ರೇಷ್ಠ, ಅತಿ ಕಡಿಮೆ ಸಮಯದಲ್ಲಿ ಅತಿ ದಿಗ್ವಿಜಯಗಳನ್ನೆಲ್ಲ ಮಾಡಿಬಿಟ್ಟ ಅಂತ. ಎಷ್ಟೇ ದಿಗ್ವಿಜಯಗಳನ್ನ ಮಾಡಿ ಹೋದ್ರು ಅವ್ರು ಮಾಡುವಂತ ಒಂದು ತೋರುವಂತ
ಸಣ್ಣ ಕೆಲಸ, ಅವರು ಒಂದು ನೀಚ ಬುದ್ಧಿ, ಅವರು ತೋರುವಂತ ಒಂದು ಕಾಮುಕ ಬುದ್ಧಿಗಳಿಂದ ಅವರ ಒಂದು ಯೋಗ್ಯತೆಗಳು ನಿರ್ಧಾರ ಆಗುತ್ತೆ ಅನ್ನೋದಕ್ಕೆ ಎಕ್ಸಾಂಪಲ್ ಯಾರಪ್ಪ ಅಂದ್ರೆ ಅಲ್ಲಾವುದ್ದೀನ್ ಖಿಲ್ಜಿ. ಇನ್ನು ಅಲ್ಲಾವುದ್ದೀನ್ ಖಿಲ್ಜಿ ಒಬ್ಬ ಸಲಿಂಗಕಾಮಿಯಾಗಿದ್ದ ಅನ್ನುವಂತ ಮಾಹಿತಿಯನ್ನ ನಮ್ಗೆ ಇತಿಹಾಸಕಾರರು ಹೇಳ್ತಾ ಹೋಗ್ತಾರೆ.
ಅನೇಕ ಅನೇಕ
ಅಲ್ಲಾವುದ್ದೀನ್ ಖಿಲ್ಜಿಯ ಆಸ್ಥಾನದಲ್ಲಿ ಸುಮಾರು ಏಳು ಸಾವಿರದಿಂದ ಎಂಟು ಸಾವಿರ ಸಖಿಯರಿದ್ದರು. ಆ ಸಖಿಯರೆಲ್ಲರೂ ಕೂಡ ತಾನು ದಿಗ್ವಿಜಯದಲ್ಲಿ ಸೋಲಿಸಿ ತಂದಂತ ರಾಜರ ಪತ್ನಿಯರು ಅನ್ನುವಂಥದ್ದು ಕೂಡ ಇಲ್ಲಿ ಮಾಹಿತಿ ಅನ್ನುವಂಥದ್ದು ದೊರೆಯುತ್ತೆ.
ಇದಕ್ಕೆ ಇನ್ನೊಂದು ಎಕ್ಸಾಂಪಲ್ ಏನಪ್ಪಾ ಅಂತಂದ್ರೆ ಗುಜರಾತಿನ ಕರ್ಣದೇವನ ಪತ್ನಿ ಕಮಲಾದೇವಿ. ಮುಂದೆ ಕಮಲಾದೇವಿಯನ್ನ ಅಲ್ಲಾವುದ್ದೀನ್ ಖಿಲ್ಜಿ
ತನ್ನ ಪಟ್ಟದ ರಾಣಿಯನ್ನಾಗಿ ಮಾಡ್ಕೋತಾನೆ.
ಹೀಗೆ
ಇತಿಹಾಸದಲ್ಲಿ ತನ್ನ ದಿಗ್ವಿಜಯಗಳಿಂದನೇ ಹೆಸರುವಾಸಿಯಾಗಿದ್ದಂತ, ಇಡೀ ಭಾರತವನ್ನೇ ಆಲ್ಮೋಸ್ಟ್ ಗೆದ್ದಿದ್ದಂತ ಅಲ್ಲಾವುದ್ದೀನ್ ಖಿಲ್ಜಿ ಹೆಣ್ಣಿನ ವಿಚಾರ ಬಂದಾಗ ಯಾಕೆ ಈ ರೀತಿ ನಡ್ಕೊಂಡ, ತನ್ನ ವ್ಯಕ್ತಿತ್ವಕ್ಕೆ ಯಾಕೆ ಕಪ್ಪು ಚ್ಯುತಿಯನ್ನ ತಂದುಕೊಂಡ ಅನ್ನುವಂಥದ್ದು ಇಂದಿಗೂ ಕೂಡ ಒಂದು ಪ್ರಶ್ನೆಯಾಗಿದೆ. ಅಲ್ಲಾವುದ್ದೀನ್ ಖಿಲ್ಜಿ ಮತ್ತು ಪದ್ಮಾವತಿಯ ಕಂಪ್ಲೀಟ್ ಲವ್ ಸ್ಟೋರಿಯನ್ನ ಮಲ್ಲಿಕ್ ಮಹಮ್ಮದ್ ಜೈಸಿ ಎನ್ನುವಂತವರು ತಮ್ಮ ಪದ್ಮಾವತ್ ಎನ್ನುವಂತ ಕೃತಿಯಲ್ಲಿ ಬರಿತಾ ಹೋಗ್ತಾರೆ. ಈ ಪದ್ಮಾವತ್ ಅನ್ನುವಂತ ಕೃತಿಯು ಹುಮಾಯೂನನ ಕಾಲಘಟ್ಟದಲ್ಲಿ ರಚನೆ ಆಗೋದಿಕ್ಕೆ ಆರಂಭವಾಗಿ ಶೇರ್ಷಾ ಸೂರಿಯ ಕಾಲಘಟ್ಟದಲ್ಲಿ ರಚನೆ ಸಂಪೂರ್ಣಗೊಳ್ಳುತ್ತದೆ. ಈ ಒಂದು ಇತಿಹಾಸದ ಘಟನೆ ನಿಮ್ಗೆ ಇಷ್ಟ ಆಗಿದ್ರೆ, ಮುಂದಿನ ಇತಿಹಾಸದ ಘಟನೆಯನ್ನ ನಾನು ನಿಮ್ಮ ಮುಂದೆ ತರಬೇಕು ಅಂತ ನಿಮ್ಗೆ ಇಷ್ಟ ಆದ್ರೆ ದಯವಿಟ್ಟು ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೂ ಇನ್ನೂ ಕೂಡ ನೀವು ಅಶ್ವಿನಿ ವಿಶ್ವನಾಥ್ ಯೂಟ್ಯೂಬ್ ಚಾನೆಲ್ ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಹಾಗೂ ಈ ಪಕ್ಕದಲ್ಲೇ ಕಾಣ್ತಿರುವಂತಹ ಬೆಲ್ ಐಕಾನ್ ಅನ್ನ ಒತ್ತಿ. ನಾನು ನಿಮ್ಮ ಪ್ರೀತಿಯ ಅಶ್ವಿನಿ ವಿಶ್ವನಾಥ್. Thank you.